ಸತ್ಯವೆಂಬುದು ತಾನು ನಿತ್ಯದಲ್ಲಿ ಮೆರೆದಿಹುದು, ಮಿಥ್ಯ ಸತ್ಯವನ್ನು ಬೆರೆದರೂ ಇಹಪರದಿ ಸತ್ಯಕ್ಕೆ ಜಯವು ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಹಲಸಿನ ಮರದ ಕುರಿತಾದಂತಹ ಕೆಲವು ವಿಚಾರಗಳನ್ನು ತಿಳಿಯೋಣ. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಬೆಳೆದು ನಿಂತ ಮರ, ಗಿಡ, ಬಳ್ಳಿಗಳ ವಿವಿಧ ಗುಣಸ್ವಭಾವಗಳನ್ನು ಗುರುತಿಸುವ ಕೆಲಸ ಅದು ಸುಲಭ ಸಾಧ್ಯವಲ್ಲ. ಒಂದು ವರ್ಗಕ್ಕೆ ಸೇರಿದ ವೃಕ್ಷಗಳಲ್ಲೂ ಅನೇಕ ಒಳ ಪ್ರಭೇದಗಳಿರುವುದು ಗಮನಾರ್ಹ. ನಮಗೆ ದಿನನಿತ್ಯ ಕಾಣಸಿಗುವ ಹಲಸಿನ ಮರ ಮತ್ತು ಅದರ ಕಾಯಿ ಹಣ್ಣುಗಳ ಕುರಿತು ವಿಷಯ ಸಂಗ್ರಹಿಸುತ್ತಾ ಹೋದಂತೆ ಬಗೆ ಬಗೆಯ ರೋಚಕ ಸಂಗತಿಗಳು ಬೆಳಕಿಗೆ ಬರುತ್ತವೆ. ಹಲಸಿನ ಮರಗಳನ್ನು ನೆಟ್ಟು ಬೆಳೆಸುವ ಕ್ರಮ ಇಲ್ಲವೆಂದಲ್ಲ, ಆದರೆ ಹಿಂದಿನ ಕಾಲದಲ್ಲಿ ನೈಸರ್ಗಿಕವಾಗಿ ಬೆಳೆಯುತ್ತಿದ್ದುದೇ ಹೆಚ್ಚು. ಹಲಸು ಬಹಳ ಗಟ್ಟಿಮುಟ್ಟಾದ ಮೋಪಿನ ಮರ. ಇದರ ಅರಸಿನ ಬಣ್ಣ ನಮ್ಮ ಮನವನ್ನು ಸೆಳೆಯುತ್ತದೆ. ಮನೆಯ ದಾರಂದ, ಬಾಗಿಲು, ತುಳುನಾಡಿನಲ್ಲಿ ಭೂತಗಳ ಮಂಚ, ಮನೆಯಲ್ಲಿ ಉಪಯೋಗಿಸುವ ಪೀಠೋಪಕರಣ, ಕಪಾಟುಗಳನ್ನು ತಯಾರಿಸಲು ಹಲಸು ಉಪಯುಕ್ತ ಮರವಾಗಿದೆ. ವೈದಿಕರು ಕಲಶ ಪೂರ್ಣತೆಗೆ ಹೇಳುವ ಪಂಚಪಲ್ಲವಗಳಲ್ಲಿ ಹಲಸಿನ ತುದಿಯು ಸೇರಿರುತ್ತದೆ. ಹೋಮಗಳಿಗೆ ಹಲಸಿನ ಕಟ್ಟಿಗೆ ಶ್ರೇಷ್ಠವೆಂದು ಹೇಳುತ್ತಾರೆ. ಹಲಸಿನ ಮರದಲ್ಲಿಯೂ ಕಡಿದಾಗ ಬಿಳಿಯ ದ್ರವ ಸುರಿಯುತ್ತದೆ. ಗೋಳಿ, ಹೆಬ್ಬಲಸು, ಹಾಳೆ ಇತ್ಯಾದಿ ಮರಗಳಲ್ಲೂ ಈ ಗುಣವಿದೆ. ಇವುಗಳನ್ನು ತುಳುವಿನಲ್ಲಿ ಪೇರ್ದ ಮರವೆನ್ನುತ್ತಾರೆ. ಭೂತಾಲಯಗಳಲ್ಲಿ ಹಲಸಿನ ಎಲೆಗೆ ಶ್ರೀಗಂಧ ಹಚ್ಚಿಕೊಡುವ ಸಂಪ್ರದಾಯವಿದೆ. ಭೂತಗಳ ನುಡಿಯಲ್ಲಿ ಎನಡ ಉಪ್ಪುನು ರಡ್ಡು ಪೆಲತಿರ ಗಂಧ ಕೊರಿಗಂದಗು ಕಮ್ಮನೆ ಉಂಡುಗೆಂದು ಪಣ್ಪಾವೆ ಎಂದು ಹೇಳುವುದಿದೆ. ಹೋಮಗಳ ಹುತಭಸ್ಮವನ್ನು ಪ್ರಸಾದ ರೂಪದಲ್ಲಿ ಕೂಡ ಹಲಸಿನ ಎಲೆಯಲ್ಲಿ ಹಚ್ಚಿಕೊಡಲಾಗುತ್ತದೆ. ಹಲಸಿನ ಮರಗಳಲ್ಲಿ ಕೆಲವು ಒಳ ವ್ಯತ್ಯಾಸಗಳನ್ನು ಗುರುತಿಸಬಹುದು. ಮುಖ್ಯವಾಗಿ ತುಳುವ ಮತ್ತು ಬರ್ಕೆ ಎಂಬ ಎರಡು ಜಾತಿಗಳಿವೆ. ಕೆಲವರ ಊಹೆಗಳಂತೆ ಅವುಗಳು ಬೆಳೆಯುವ ಮಣ್ಣಿನ ಗುಣದಂತೆ ಈ ಏರುಪೇರುಗಳಾಗುತ್ತವೆ. ಮರದ ಹಣ್ಣಿನ ಬೀಜದ ಸ್ವಭಾವದಂತೆ ತುಳುವ ಬರ್ಕೆಗಳ ವ್ಯತ್ಯಾಸವಾಗುವುದೆಂಬುದು ಹೇಳಿಕೆಯಿದೆ. ಹಲಸಿನ ಹಣ್ಣಿನ ಬೀಜಗಳ ಮೇಲೆ ಒಂದು ತೆಳ್ಳಗಿನ ಪರೆ ಇರುತ್ತದೆ. ಇದನ್ನು ತೆಗೆದು ಬೀಜ ಹಾಕಿದರೆ ತುಳುವ ಹಲಸಾಗುತ್ತದೆ ಎನ್ನುವವರು ಇದ್ದಾರೆ. ತುಳುವ ಬಹಳ ಸಿಹಿಯಾದರೂ ಇದನ್ನು ಅಪೇಕ್ಷಿಸುವವರು ಕಡಿಮೆ. ಇದು ಮುಟ್ಟಿದಾಗ ಚೆಲ್ಲಾಪಿಲ್ಲಿಯಾಗುತ್ತದೆ. ನಾಯಿ ತುಳುವವೆಂದರೆ ಮತ್ತಷ್ಟು ಮೃದುವಾಗಿರುತ್ತದೆ. ಅರೆ ತುಳುವ ತುಸು ಗಟ್ಟಿಯಾಗಿರುತ್ತದೆ.
ತುಳುವ ಹಣ್ಣನ್ನು ತುಂಡು ಮಾಡಲು ಮೆಟ್ಟು ಕತ್ತಿ ಬೇಡ, ಕೈಯಲ್ಲಿ ಬಿಚ್ಚಿ ತಿನ್ನಬಹುದು. ಕೆಲವೊಮ್ಮೆ ಮರದಲ್ಲೇ ಹಣ್ಣಾಗಿ ಉದುರಿದಾಗ ಅದರ ಮಧ್ಯದ ಭಾಗ ಮರದ ಟೊಂಗೆಯಲ್ಲೇ ನೇತಾಡಿಕೊಂಡಿರುತ್ತದೆ. ಹಲಸು ಹಣ್ಣಾದರೆ ನಮಗಿಂತ ಮೊದಲು ಕಾಗೆಗಳಿಗೆ ತಿಳಿಯುತ್ತದೆ. ಅವುಗಳು ಬಂದು ಕುಕ್ಕಿ ತಿನ್ನಲು ಆರಂಭಿಸುತ್ತವೆ. ಹಲಸಿನ ಕಾಯಿಯನ್ನು ಹಗ್ಗಗಳ ಮೂಲಕ ಇಳಿಸಬೇಕು, ಇಲ್ಲವಾದರೆ ಬಿದ್ದು ಪೆಟ್ಟಾಗಿ ಹಣ್ಣು ಕೊಳೆಯುತ್ತದೆ. ಮರದಿಂದ ಇಳಿಸಿಬಿಟ್ಟರೆ ಸ್ವಲ್ಪ ದಿನಗಳಲ್ಲಿ ಹಣ್ಣಾಗಿ ಪರಿಮಳಿಸುತ್ತದೆ. ತುಸು ಬೇಗ ಹಣ್ಣಾಗಬೇಕೆಂದಿದ್ದರೆ ಒಂದು ಗೂಟ ಅದಕ್ಕೆ ಹೊಡೆಯಬೇಕು. ಈ ಕ್ರಮಕ್ಕೆ ತುಳುವಿನಲ್ಲಿ ಗುದ್ದುದು ಪಂದವನು ಎಂದು ಹೇಳುತ್ತಾರೆ. ಬೇಸಿಗೆಯ ದಿನಗಳಲ್ಲಿ ಹಲಸಿನಕಾಯಿ ಪದಾರ್ಥಗಳಿಲ್ಲದೆ ಸಮಾರಂಭಗಳಿರುವುದಿಲ್ಲ. ಮುಖ್ಯವಾಗಿ ಹಲಸಿನ ಹುಳಿ, ಪಲ್ಯ, ಮಜ್ಜಿಗೆ ಹುಳಿ, ಹಣ್ಣುಗಳ ಪರಮಾನ್ನ, ಹಲ್ವ ಇತ್ಯಾದಿಗಳನ್ನು ತಯಾರಿಸಬಹುದು. ಹಲಸಿನ ಕಾಯಿ ಬೀಜ ಬಹು ಉಪಯೋಗವಾಗುತ್ತದೆ. ಮಳೆಗಾಲದ ಉಪಯೋಗಕ್ಕೆಂದು ಮಣ್ಣಿನಲ್ಲಿ ಮಿಶ್ರಣ ಮಾಡಿ ಇರಿಸುವ ಕ್ರಮ ಹಿಂದೆ ಇತ್ತು. ಆಟಿ ಹುಣ್ಣಿಮೆ, ಶ್ರಾವಣ ಮಾಸದ ದಿನಗಳಲ್ಲಿ ಹೊಸ್ತಿಲು ಪೂಜೆಗೆ ಈ ಹಲಸಿನ ಬೀಜ ಬೇಕೇ ಬೇಕು. ಬ್ರಾಹ್ಮಣರು ಹಲಸಿನ ಬೀಜಗಳನ್ನು ಬೇಯಿಸಿ ಕಡೆದು ಸಾರು ಮಾಡುತ್ತಾರೆ. ಉದ್ದಿನ ಹಿಟ್ಟು ಮತ್ತು ತುರಿದು ಕೋಸಂಬರಿಗಳನ್ನು ರುಚಿಕರವಾಗಿ ಸಿದ್ಧಪಡಿಸುತ್ತಾರೆ. ಹಲಸಿನ ಬೀಜ, ಹೆಸರು, ಕೆಸುವಿನೆಲೆಯ ತೇಟ್ಲ ಇವುಗಳನ್ನು ಬೆರೆಸಿ ಮಾಡಿದ ಹುಳಿ ಎಲ್ಲರಿಗೂ ಪ್ರಿಯವಾಗಿದೆ. ಹಲಸಿನ ಸೋಳೆಗಳನ್ನು ಉಪ್ಪು ನೀರಿನಲ್ಲಿ ಹಾಕಿಟ್ಟರೆ ಬಹಳ ಕಾಲ ಹಾಳಾಗುವುದಿಲ್ಲ. ನಮ್ಮ ಹಿರಿಯರು ಹೀಗೆ ಹಾಕಿಟ್ಟು ಮಳೆಗಾಲದಲ್ಲಿ ಪಲ್ಯ, ಹುಳಿ, ದೋಸೆ, ಉಂಡ್ಲುಗಗಳನ್ನು ಮಾಡಿ ತಿನ್ನುತ್ತಿದ್ದರು. ಇಂತಹ ಸೋಳೆಗಳನ್ನು ತುಳು ಭಾಷೆಯಲ್ಲಿ ಉಪ್ಪುಡಚ್ಚಿರು ಎನ್ನುತ್ತಾರೆ. ಉಪ್ಪುಡಚ್ಚಿರ್ದ ಗುಜ್ಜೆ ಎಂಬ ವಿಶಿಷ್ಟ ತಳಿಯಿದೆ. ಸೋಳೆಗಳಂತೆಯೇ ಅದರ ಕೂಂಜಿ, ರೆಚ್ಚೆಗಳನ್ನು ಉಪ್ಪು ನೀರಿನಲ್ಲಿ ಹಾಕಿಡಬಹುದು. ಉಂಡಷ್ಟು ಉಣಿಸುವ ಪದಾರ್ಥ ಹಲಸಿನ ರೆಚ್ಚೆ ಬಜ್ಜಿ. ಹಲಸಿನಕಾಯಿ ಹಣ್ಣುಗಳ ಹಪ್ಪಳ ಮಾಡಬಹುದು. ಸೊಳೆಗಳನ್ನು ಸಿಗಿದು ಎಣ್ಣೆಯಲ್ಲಿ ಕಾಯಿಸಿ ತಿನ್ನುವ ಕ್ರಮವೂ ರೂಢಿಯಲ್ಲಿದೆ. ಈಗ ಎಲ್ಲ ಅಂಗಡಿಗಳಲ್ಲೂ ಸಿಗುವ ಒಂದು ಖಾದ್ಯ ಇದಾಗಿದೆ. ಹಲಸಿನ ಸೊಪ್ಪು ದನಕರುಗಳ ಔಷಧಿಗೆ ಬೇಕಾಗುತ್ತದೆ. ಹಲಸಿನಕಾಯಿಯ ಸಣ್ಣ ಮಿಡಿಗೆ ಅಂಗಡಿ ಎಂದು ಹೆಸರು. ಅದು ಸ್ವಲ್ಪ ದೊಡ್ಡದಾದರೆ ಕಳ್ಳಿಗೆಯಾಗುತ್ತದೆ. ಗೊಂಚಲು ಗೊಂಚಲಾಗಿ ಬೆಳೆಯುವ ಕಳ್ಳಿಗೆಗಳಿಗೆ ಮಡಲಿನ ತೊಟ್ಟೆಯಿಂದ ಮರೆ ಮಾಡಿ ರಕ್ಷಿಸುವುದಿದೆ. ಮುಂಡಗುಜ್ಜೆ ಎಂದರೆ ಗಾತ್ರದಲ್ಲಿ ಸಣ್ಣದಾಗಿದ್ದು ಅಸಂಖ್ಯಾತವಾಗಿ ಫಲ ಬಿಡುವ ಮರಗಳ ಜಾತಿಗೆ ಸೇರಿದ್ದು.
ಹಲಸಿನ ಮರದ ಬುಡದಲ್ಲಿ ಜಾನುವಾರುಗಳನ್ನು ಕಟ್ಟಬೇಕಂತೆ. ಇದರಿಂದ ಮರಗಳು ಅಧಿಕ ಫಲಭರಿತವಾಗುತ್ತದೆ ಎಂಬ ನಂಬಿಕೆ ಇದೆ. ಬೇಸಿಗೆಯ ದಿನಗಳಲ್ಲಿ ರೈತರು ತಮ್ಮ ಜಾನುವಾರುಗಳನ್ನು ತೋಟದಲ್ಲಿರುವ ಹಲಸಿನ ಮರದ ಬುಡದಲ್ಲಿ ಕಟ್ಟಿ ಹಾಕುವುದಿದೆ. ಇದೇ ರೀತಿ ಸತ್ತು ಹೋದ ಬೆಕ್ಕುಗಳ ಹೆಣವನ್ನು ಹಲಸಿನ ಮರದ ಬುಡದಲ್ಲಿ ಹೂತು ಬಿಡಬೇಕಂತೆ. ಇದರಿಂದಲೂ ಮರದಲ್ಲಿ ಹೆಚ್ಚು ಫಲ ಬರುತ್ತದೆ. ಹಲಸಿನಕಾಯಿ ತಿಂದ ಬಳಿಕ ಕೈಯಲ್ಲಿ ಹಚ್ಚಿಕೊಂಡಿರುವ ಮಯಣವನ್ನು ಅಕ್ಕಿ ಮುಡಿಗೆ ತಿಕ್ಕಿ ಒರೆಸಿದರೆ ಆ ಮರದ ಹಲಸಿನಕಾಯಿ ಅಕ್ಕಿ ಮುಡಿಯಷ್ಟು ದೊಡ್ಡದಾಗುತ್ತದೆ ಎಂಬ ಹಳೆಯ ಮಾತೊಂದಿದೆ. ಇದೇ ರೀತಿ ಮರಗಳು ದಪ್ಪವಾಗಬೇಕಾದರೆ ಗಿಡಗಳಿಗೆ ಬೈಹುಲ್ಲಿನ ಹಗ್ಗ ಸುತ್ತಬೇಕೆಂದಿದೆ. ಹಿಂದಿನ ಕಾಲದಲ್ಲಿ ಏತಗಳಲ್ಲಿ ನೀರೆಳೆಯಲು ಉಪಯೋಗಿಸುತ್ತಿದ್ದ ಹಗ್ಗಗಳು ನಿರುಪಯೋಗವಾದಾಗ ಮರಗಳಿಗೆ ಸುತ್ತುವ ಕ್ರಮವಿತ್ತು. ಹುಲ್ಲಿನ ಮಾಡಿಗೆ ಹೊಸ ಹುಲ್ಲು ಹೊದಿಸುವಾಗ ಒಟ್ಟಾದ ಕಸವನ್ನು ಹಲಸಿನ ಮರದ ಬುಡಕ್ಕೆ ಗೊಬ್ಬರವಾಗಿ ಹಾಕುವುದಿತ್ತು. ಹಲಸಿನ ಮಯಣ ಬಿಡಬೇಕಾದರೆ ತೆಂಗಿನೆಣ್ಣೆ ಮುಟ್ಟಿಸಬೇಕು. ಪಾತ್ರೆಗಳ ತೂತುಗಳನ್ನು ತಾತ್ಕಾಲಿಕವಾಗಿ ಮುಚ್ಚಲು ಹಲಸಿನ ಮಯಣವನ್ನು ಉಪಯೋಗಿಸಬಹುದು. ನಮ್ಮ ನಾಡಿನಲ್ಲಿ ಗುಜ್ಜಾಡಿ, ಗುಜ್ಜೊಟ್ಟು, ಕಳ್ಳಿಗೆ, ಪೆಲತ್ತೂರು, ಪೆಲತ್ತಜೆ, ಪೆಲತ್ತಕಟ್ಟೆ, ಹಲಸಿನಹಳ್ಳಿ ಇತ್ಯಾದಿ ಹಲಸಿನ ಮರ ಸಂಬಂಧಿತವಾದಂತಹ ಸ್ಥಳನಾಮಗಳಿವೆ. ತೀರ್ಥಹಳ್ಳಿ ಬಳಿಯ ಹಲಸಿನಹಳ್ಳಿ ನರಸಿಂಹಶಾಸ್ತ್ರಿಯವರು ಅನೇಕ ಯಕ್ಷಗಾನ ಪ್ರಸಂಗಗಳನ್ನು ಬರೆದು ಕೀರ್ತಿಶೇಷರಾದವರು. ಕೆಲವು ವಿಶಿಷ್ಟ ಹಲಸಿನ ಮರಗಳನ್ನು ನಾವು ತುಳುನಾಡಿನಲ್ಲಿ ಗುರುತಿಸಬಹುದಾಗಿದೆ. ಮೂಲಿಕೆ ಸೀಮೆಯಲ್ಲಿ ಅವಳಿ ವೀರರಾಗಿ ಮೆರೆದ, ನ್ಯಾಯ ಧರ್ಮಕ್ಕಾಗಿ ಹೋರಾಡಿ ಅಮರರಾಗಿರುವ ಕಾಂತಾಬಾರೆ ಬುಧಾಬಾರೆಯರು ಮುಲ್ಕಿ ಕೊಲ್ಲೂರಿನ ಗುಡ್ಡೆಸ್ಥಾನದಲ್ಲಿ ನೆಟ್ಟಿರುವ ಒಂದು ಹಲಸಿನ ಮರದಲ್ಲಿ ತುಳುವ ಮತ್ತು ಬರ್ಕೆ ಎಂಬ ಎರಡೂ ವಿಧದ ಹಲಸುಗಳಾಗುತ್ತವೆ ಎಂಬುದಾಗಿ ಲೇಖಕ ಮುದ್ದು ಮೂಡುಬೆಳ್ಳೆಯವರು ತಮ್ಮ ಕಾಂತಾಬಾರೆ ಬುಧಾಬಾರೆ ಎಂಬ ಕೃತಿಯಲ್ಲಿ ಬರೆದಿದ್ದಾರೆ. ಕೋಟಿ ಚೆನ್ನಯ್ಯರ ಚರಿತ್ರೆಯಲ್ಲೂ ಒಂದು ಹಲಸಿನ ವೃತ್ತಾಂತವಿದೆ. ಅವರು ಪೆರುಮಳ ಬಲ್ಲಾಳನೊಡನೆ ತಮಗೆ ಬರಬೇಕಾದ ಉಡುಗೊರೆಯನ್ನು ಕೇಳುವಾಗ, ಈರಜಾಲಿಡು ಜಲ್ಮುಂಡ ಪಿಲಮರ ಉಂಡೆ, ಒಂಜಿಗೆಲ್ಲಿಡು ತುಳುವೆ, ಒಂಜಿಗೆಲ್ಲಿಡು ಬರ್ಕೆ, ಒಂಜಿಗೆಲ್ಲಿಡು ಗುಜ್ಜೆ, ಒಂಜಿಗೆಲ್ಲಿಡು ಕಲ್ಲಿಗೆ, ಹೀಗೆ ವರ್ಷವಿಡೀ ಫಲ ನೀಡುವ ಹಲಸಿನ ಮರವನ್ನು ಕೊಡಿ ಎಂದು ಕೇಳುತ್ತಾರೆ ಎಂಬುದಾಗಿ 1886ರಲ್ಲಿ ಮ್ಯಾನರ್ ಎಂಬವರು ಸಂಪಾದಿಸಿದ ಪಾಡ್ದನೊಳು ಎಂಬಂತಹ ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾರೆ. ಅದೇ ರೀತಿ 2002ರಲ್ಲಿ ದಾಮೋದರ ಕಲ್ಮಾಡಿಯವರು ಸಂಪಾದಿಸಿದ ಪಾರ್ದನ ಸಂಪುಟದಲ್ಲಿ ಕಿನ್ನಿಕುಂಡೆಗ್ ನೇಲಕುಂಡಿಗೆನ್ಪಿ ರಡ್ಡು ಪೆಲತಮರ ಎಂಬುದಾಗಿ ಉಲ್ಲೇಖವೂ ಇದೆ. ಅಭಿನವಚಂದ್ರ ವಿರಚಿತ ಅಶ್ವಶಾಸ್ತ್ರದ 3ನೇ ಅಧ್ಯಾಯದಲ್ಲಿ ಕುದುರೆಯ ಬಾಯಿ ತಿಕಗಳು ಹಲಸಿನ ಪರಿಮಳವಿದ್ದರೆ ಅದು ಉತ್ತಮ ಜಾತಿಯ ಅಶ್ವವೆನ್ನುತ್ತಾರೆ ಎಂಬುದಾಗಿ ಹೇಳಿದ್ದಾನೆ. ಕನ್ನಡದ ಕಾವ್ಯಗಳನ್ನು ಗಮನಿಸಿದಾಗ ಹಲಸಿನ ಮರವನ್ನು ಅನೇಕ ಕವಿಗಳು ಸಾಂದರ್ಭಿಕವಾಗಿ ಉಲ್ಲೇಖಿಸಿದ್ದಾರೆ. ಸೋಮದೇವ ಕವಿಯ ಉದ್ಭಟ ಕಾವ್ಯದಲ್ಲಿ ಹಲಸಿನ ಹಣ್ಣಿನ ಕುರಿತಾಗಿ ನುಡಿಗುಡದ ನಿಶಂ ಸುಮ್ಮನೆ ಕುಡುವ ಮಹಾದಾನಿಯಂತಿರಲ್ ಅರೇರದ ಸೊಂಪಿಡಿದ ನೀವು ಪಣ್ಗಳನೆಲ್ಲರ್ಗೆ ಎಡೆವಿಡದೀಯುತ್ತ ಮುಪ್ಪುಗಂ ಪನಸಕುಂಜಂ ಎಂಬುದಾಗಿ ಹೇಳಲಾಗಿದೆ. ಹಾಗೆಯೇ ದೇವಪ್ಪ ಕವಿಯ ರಾಮವಿಜಯ ಕಾವ್ಯದ ದೇಶವರ್ಣನೆಯ 86ನೇ ಪದ್ಯದಲ್ಲಿ ಅರಲ ಬಳಿಯೊಳು ಫಲವನಿತ್ತು ಬಾಳುವ ತರುಗಳು ಸರಿಯಲ್ಲವೆಂದು ಅರಗಿಳಿಯಿಂ ನುಡಿಸುತ್ತಾ ಬಕ್ಕೆ ವಲಸಿನ ಮರಗಳ್ ಎಸುದು ಅಂದದಲ್ಲಿ ಎಂಬುದಾಗಿ ಹೇಳಲ್ಪಟ್ಟಿದ್ದರೆ, ತಿಮ್ಮರಸ ಕವಿಯ ಮಾರ್ಕಾಂಡೇಯ ರಾಮಾಯಣದಲ್ಲಿ ಉಸಿರದೋರಂತೆ ಪುರುಷಾರ್ಥಮಂ ಮಾಡಿ ಸಂತಸಗೈವ ಸತ್ಪುರುಷರಂತೆ ಬಹಿರಂಗದೋಳ್ ಪಸರಿಸಿದ ಮೃದು ಕಂಟಕಗಳಿಂ ಹೃದಯದೋಳ್ ತವೆತೀವ ಕಟ್ಟಿನಿದನ ಮಿಸುನಿಯೊರುಳಿರುಳಿಗಳವಾಂತು ಮಘಮಗಿಸುತ್ ಎಂದೆಸೆಗಳಿಂ ಪಕ್ವ ಫಲಭಾರದಿಂ ಜಡಿದು ಶೋಭಿಸುವ ಮಂಜುಳ ಬಕ್ಕೆವಲಸುಗಳ್ ಸಾಲು ಕಂಡೆಸೆದ್ ಇರ್ದು ಆ ಬನದೋಳ್ ಎಂಬುದಾಗಿ ಹೇಳಿದ್ದಾನೆ. ಅದೇ ರೀತಿ ಅನಂತ ಕವಿಯು ತನ್ನ ಗೊಮ್ಮಟೇಶ್ವರ ಚರಿತ್ರೆಯಲ್ಲಿ ಕೇಳಿದೊಂದೊಂದ ಕೊಡುವ ಕಲ್ಪವೃಕ್ಷದ ಜಾಳವ ನಗುವಂದದೋಳ್ ಮೂಲಾಗ್ರೌ ಅರೆಗೆಡೆದೌ ಇಡದೆ ತುಂಬಿದ ಫಲದೋಳಿಯಂ ಮೆರೆದವು ಪನಸು ಎಂಬುದಾಗಿ ಹಲಸಿನ ಮರವನ್ನು ವರ್ಣನೆ ಮಾಡಿದ್ದಾನೆ. ಕನ್ನಡದ ಪ್ರಾಚೀನ ಗ್ರಂಥ 15ನೇ ಶತಮಾನದಲ್ಲಿದ್ದ ಮಂಗರಸನೆಂಬ ಕನ್ನಡ ಕವಿಯಿಂದ ವಾರ್ಧಕ ಷಟ್ಪದಿಯಲ್ಲಿ ರಚಿಸಲ್ಪಟ್ಟ ಸೂಪಶಾಸ್ತ್ರ ಎಂಬ ಗ್ರಂಥವು 1969ರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಮುದ್ರಿತವಾಗಿದೆ. ಆ ಗ್ರಂಥದಲ್ಲಿ ಹಲಸಿನಕಾಯಿ ಹಣ್ಣುಗಳಿಂದ ಸಿದ್ಧಪಡಿಸಬಹುದಾದ ಪದಾರ್ಥ, ತಿಂಡಿಗಳನ್ನು ಹೆಸರಿಸಿ ತಯಾರಿಸುವ ವಿಧಾನವನ್ನು ಕೂಡ ವಿವರಿಸಲಾಗಿದೆ. ಅವುಗಳಲ್ಲಿ ಸ್ವಾರಸ್ಯಯುಕ್ತವಾದ ಪದಗಳನ್ನು ಈ ರೀತಿ ಹೆಸರಿಸಬಹುದು. ಒಂದು ಪದ್ಯದಲ್ಲಿ ಕಡುಮೆತ್ತನ್ ಉಕ್ಕಿಸಿಕೊಂಡ ಹಲಸಿನಕಾಯಿ ಕಡಲೆ ಎಂದದೊಳು ಕತ್ತರಿಸಿ ಉಪ್ಪು ಇಂಗು ಹುಳಿಯೊಡನೆ ತುಪ್ಪವನ್ ಎರೆದು ತಾಳಿಸಿ ಅವರೆಯಂತೆ ಕತ್ತರಿಸಿ ಬಲಿದ ಹಾಲ ಬಡಗ ಸೆಂಡಿಗೆಯುಳ್ಳಿ ತೆಂಗಾಯಿ ಶುಂಠಿಗಳ ಹುಡಿಯು ಎಲ್ಲವನು ತುಪ್ಪದಿ ಹುರಿದು ಹದಮೆಣಸ ಜಡಿದು ಮೊಸರಂ ಕಲಸಿ ತುಪ್ಪದೊಳ ಅಟ್ಟು ಒಗರಿಸಿ ಪುಡೆಹವ ಮಾಳ್ಪುದು ಎಂದು ಹೇಳಿದ್ದಾನೆ. ಅಂದರೆ ಹಲಸಿನ ಕಾಯಿಯ ಸೋಳೆಗಳನ್ನು ಚೆನ್ನಾಗಿ ಬೇಯಿಸಿ ಕಡಲೆಕಾಯಿ ಗಾತ್ರದ ತುಂಡುಗಳನ್ನಾಗಿ ಮಾಡಿ ಉಪ್ಪು ಹುಳಿ ಇಂಗು ಹಾಕಿ ಹುರಿಯಬೇಕು. ಆ ಪಾಕವನ್ನು ಅವರೆಯಂತೆ ಉದ್ದಕ್ಕೆ ಕತ್ತರಿಸಬೇಕು. ದಪ್ಪ ಹಾಲು, ಬೂದುಗುಂಬಳದ ಸಂಡಿಗೆ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಶುಂಠಿಗಳ ಚೂರ್ಣವನ್ನು ತುಪ್ಪದಲ್ಲಿ ಹುರಿದು ಮೆಣಸಿನ ಚೂರ್ಣವನ್ನು ಹಾಕಿ ಮೊಸರಿನಲ್ಲಿ ಕಲಸಿ ತುಪ್ಪದಲ್ಲಿ ಬೇಯಿಸಿ ಪುಡೆ ಎಂಬ ತಿಂಡಿ ತಯಾರಿಸಬಹುದಂತೆ. ಇಂತಹ ಅನೇಕ ತಿಂಡಿಗಳನ್ನು ತಯಾರಿಸುವ ವಿವರಗಳು ಸೂಪಶಾಸ್ತ್ರದ ಶಾಖಾಧ್ಯಾಯದಲ್ಲಿ ಹೇಳಲ್ಪಟ್ಟಿವೆ. ಹಲಸಿನ ಹಣ್ಣು ಮತ್ತು ಅಕ್ಕಿಯನ್ನು ಕಡೆದು ಗಟ್ಟಿ ಎಂಬಂತಹ ತಿಂಡಿಯನ್ನು ಮಾಡುತ್ತಾರೆ. ಇದನ್ನು ಸಾಗವಾನಿ ಎಲೆಯಲ್ಲಿ ಮಡಚಿ ಬೇಯಿಸುವ ಒಂದು ಕ್ರಮವಿದೆ. ಹಲಸಿನ ಹಣ್ಣಿನ ಅಪ್ಪ ಗಣಪತಿ ದೇವರಿಗೆ ಪ್ರಿಯವಾಗಿದೆ. ಈ ತಿಂಡಿಗಳನ್ನು ಜೇನುತುಪ್ಪ ತುಪ್ಪಗಳೊಂದಿಗೆ ತಿಂದರೆ ಅಧಿಕ ಸ್ವಾದವೆನಿಸುತ್ತದೆ. ವರ್ಷಕ್ಕೊಂದು ಸಲ ಹಲಸಿನ ಗಟ್ಟಿ ಮಾಡಿ ತಿನ್ನಬೇಕೆಂಬ ನಂಬಿಕೆ ಕೆಲವೆಡೆ ರೂಢಿಯಲ್ಲಿದೆ. ಹೀಗೆ ಹಲಸಿನಕಾಯಿ, ಹಲಸಿನ ಮರ, ಹಲಸಿನ ಹಣ್ಣು ಇವುಗಳ ಕುರಿತು ಅನೇಕ ವಿಷಯಗಳನ್ನು ಸಂಗ್ರಹಿಸಲು ಅವಕಾಶಗಳಿವೆ. ತುಳುನಾಡಿನ ಪ್ರಸಿದ್ಧ ದೇವಸ್ಥಾನ ಕಟೀಲು ದೇವಾಲಯದಲ್ಲಿ ವಾರ್ಷಿಕ ರಾಶಿ ಪೂಜೆ ಮತ್ತು ಧ್ವಜಾರೋಹಣದ ಮಹಾಸಂತರ್ಪಣೆಗೆ ಊರಿನ ಬ್ರಾಹ್ಮಣ ಸಮುದಾಯದವರು ಗುಜ್ಜೆಗಳನ್ನು ಕೊಚ್ಚಿಕೊಡುವ ಸಂಪ್ರದಾಯ ಈಗಲೂ ಅಸ್ತಿತ್ವದಲ್ಲಿರುವುದು ಗಮನಾರ್ಹ ವಿಷಯವಾಗಿದೆ. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ.